ಹಲೋ ಫ್ರೆಂಡ್ಸ್, ನಮಸ್ತೆ. ಈ ದಿನ ಬಂದು ಹಸಿ ಕಡಲೆಕಾಳಿನ ಪಲ್ಯ ಮಾಡ್ತಾಯಿದ್ದೀನಿ. ಕುಕ್ಕರ್ನಲ್ಲಿ ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಈ ದಿನ. ಈ ಒಂದು ಪಲ್ಯ ಬಂದು ರೊಟ್ಟಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಇದು ಒಂದು ಕಡಲೆ ಗಿಡದ ಹೊಲ. ಇದು ಈ ಒಂದು ಹೊಲ ನಮ್ಮ ಒಂದು ಹೊಲದಲ್ಲಿ ಬೆಳೆದಿರುವಂಥ ಕಡಲೆ ಗಿಡ. ಇದು ನಾವು ಬೆಳೆಸಿರುವಂಥ ಕಡಲೆ ಗಿಡ. ಇದು ಕೀಳ್ತಾ ಇದ್ದೀನಿ ನೋಡಿ. ನನಗೆ ಎಷ್ಟು ಬೇಕಷ್ಟು ಕಿತ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಈಗ ಕಡಲೆದು ಸೀಸನ್ನು. ಈ ಒಂದು ಸೀಸನ್ ಇದ್ದಾಗ ನಾವು ಈ ಥರ ಕಡಲೆ, ಹಸಿ ಕಡಲೆ ಕಾಳಿನ ಪಲ್ಯ ಮಾಡೋದ್ರಿಂದ ರುಚಿಯಾಗಿರ್ಬೋದು, ಹಾಗೆ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಂತಲೇ ಹೇಳ್ಬೋದು. ಆ ಸೀಸನ್ನಲ್ಲಿ ಏನೇನು ಬರುತ್ತೆ ಅದು ತಿನ್ನೋದ್ರಿಂದ ಒಳ್ಳೆಯದು. ಈಗ ಬುಡ್ಡೆ ಇರುತ್ತಲ್ಲ, ಇದು ಗಿಡ ಇರುತ್ತಲ್ಲ ಕಡಲೆ ಗಿಡ, ಆ ಬುಡ್ಡೆನ, ಅದರಲ್ಲಿರೋಂಥ ಬುಡ್ಡೆನ ನಾನು ತೆಗಿತಾ ಇದ್ದೀನಿ ನೋಡಿ. ಸಪ್ರೇಟಾಗಿ ಮಾಡ್ತಾಯಿದ್ದೀನಿ. ಮೊದಲಿಗೆ ಆ ಗಿಡದಿಂದ ಬುಡ್ಡೆನ ಸಪ್ರೇಟಾಗಿ ಮಾಡ್ಕೊಳ್ಳೋಣ ಮೊದಲಿಗೆ. ಈಗ ಒಂದು ಬಟ್ಲದಷ್ಟು ನನಗೆ ಈಗ ಈ ಒಂದು ಕಡಲೆ ಬುಡ್ಡೆ ಬಂದಿದೆ. ಈಗ ಕಾಳು ಇರುತ್ತಲ್ಲ, ಕಡಲೆಕಾಳನ್ನು ತೆಕ್ಕೊಳ್ಳೋಣ ಮೊದಲಿಗೆ. ಈಗ ಕಡಲೆಕಾಳು ನೋಡಿ, ಈಗ ಹಸುರಾಗಿ ತುಂಬಾ ಹಸುರಾಗಿದೆ, ತುಂಬ ಚೆನ್ನಾಗಿದೆ. ಈಗ ನೋಡಿ, ಸ್ವಲ್ಪ ಬುಡ್ಡೆನ ಪ್ರೆಸ್ ಮಾಡಿದರೆ ಈ ಥರ ಓಪನ್ ಆಗುತ್ತೆ. ತುಂಬ ಸಿಂಪಲ್ಲು. ಯಾವಾಗಾದ್ರೂ ನಮಗೆ ಫ್ರೀ ಇದ್ದ ಟೈಮ್ನಲ್ಲಿ ಈ ಥರ ನಾವು ಕಾಳು ಮಾಡಿಟ್ಕೊಳ್ಬೋದು. ಬುಡ್ಡೆಯಿಂದ ಕಾಳನ್ನು ರೆಡಿ ಮಾಡ್ಕೊಳ್ಬೋದು. ಈ ಥರ ನಾನು ಮಾಡಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ಪಲ್ಯ ಮಾಡೋಣ. ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಕಾಲು ಕಪ್ಪಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ ಹಾಕ್ಕೊಳ್ಳೋಣ. ನಾವು ಒಗ್ಗರಣೆಗೆ ಏನೇನು ಹಾಕ್ತೀವೋ ಅದು ಹಾಕ್ಕೊಳ್ಳೋಣ. ಸಾಸಿವೆ ಸ್ವಲ್ಪ ಚಟ ಚಟ ಅಂತ ಸೌಂಡ್ ಬರುತ್ತಲ್ಲ, ಆ ಟೈಮ್ನಲ್ಲಿ ಒಂದು ಕಪ್ಪಷ್ಟು ನಾನು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದ್ರೆ ಹಾಕ್ಕೋಬೋದು ಈರುಳ್ಳಿ. ಒಂದು ಕಪ್ ಹಾಕ್ತಾಯಿದ್ದೀನಿ. ಇದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ನಿಮಿಷ ನಾವು ಈಗ ಫ್ರೈ ಮಾಡ್ಕೊಳ್ಳೋಣ ಎಣ್ಣೆಗೆ ಮೊದಲು ಈರುಳ್ಳಿನ. ಅದಾದ ನಂತರ ನಾನೀಗ ಕಡಲೆಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಲ್ಲ, 2 ಕಪ್ಪಷ್ಟು ಇದೆ ಕಡಲೆಕಾಳು, ಹಸಿ ಕಡಲೆಕಾಳು ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡ್ಕೊಂಡು ಒಂದು 2ರಿಂದ 3 ನಿಮಿಷ ಪ್ಲೇಟ್ ಮುಚ್ಚಿ ಈ ಥರ ಕುಕ್ ಮಾಡ್ಕೊಳ್ಬೇಕಾಗುತ್ತೆ, ಬೇಯಿಸ್ಕೊಳ್ಬೇಕಾಗುತ್ತೆ. ಒಂದು 3 ನಿಮಿಷ ನಾನು ಬೇಯಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ ಈಗ ಸ್ವಲ್ಪ. ಈಗ ನೆಕ್ಸ್ಟ್ ಈಗ ಖಾರ, ಹಸಿ ಖಾರದ ಚಟ್ನಿ ಹಾಕ್ತಾಯಿದ್ದೀನಿ. ಇದು ಒಂದು 8 ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇದಕ್ಕೆ 1 ಟೀ ಸ್ಪೂನ್ ಉಪ್ಪು ಹಾಕ್ಕೊಂಡು ಈ ಥರ ಪೇಸ್ಟ್ ಮಾಡ್ಕೊಂಡಿದ್ದೀನಿ ಮಿಕ್ಸಿಯಲ್ಲಿ. ಅದು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ ಕಾಳಿನ ಪಲ್ಯಗೆ. 1 ಟೀ ಸ್ಪೂನು ಮಸಾಲ, ಒಂದು ಕಾಲು ಟೀ ಸ್ಪೂನ್ ಅರಿಶಿಣದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಹಸಿ ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ, ಒಂದು 4 ಟೀ ಸ್ಪೂನು ಹಸಿ ಕೊಬ್ಬರಿ ಪುಡಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿದ ನಂತರ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ರೊಟ್ಟಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಅರ್ಧ ಕಪ್ ನೀರು ಆ್ಯಡ್ ಮಾಡಿ ಒಂದು ಸಲ ಮಿಕ್ಸ್ ಮಾಡಿ ಆ ಕುಕ್ಕರ್ದು ಲಿಡ್ ಮುಚ್ಚಿದರೆ, ಲಿಡ್ ಮುಚ್ಚಿ ಒಂದು 3 ವಿಜಿಲ್ ಹಾಕ್ಕೊಳ್ಬೇಕಾಗುತ್ತೆ. ಚೆನ್ನಾಗಿ ಸಾಫ್ಟ್ ಆಗ್ತವೆ. 3 ಹಾಕ್ಕೊಳ್ಳೋಣ. 3 ಹಾಕಿದ ನಂತರ, ವಿಜಿಲ್ ಹಾಕಿದ ನಂತರ ಇದು ತಣ್ಣಗಾಗೋದಕ್ಕೆ ಬಿಟ್ಕೊಳ್ಳೋಣ. ತಣ್ಣಗಾದ ನಂತರ ನೋಡಿ ಈ ಥರ ಆಗಿದೆ. ಈಗ ರೆಡಿ ಆಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ಹಸಿ ಕೊಬ್ಬರಿ ಪುಡಿ ಇನ್ನೊಂದು ಸ್ವಲ್ಪ ಹಾಕ್ಕೊಂಡು ಒಂದು ಸಲ ಮಿಕ್ಸ್ ಮಾಡಿದರೆ ಇದು ಊಟ ಮಾಡೋದಕ್ಕೆ ಹಸಿ ಕಡಲೆಕಾಳಿನ ಪಲ್ಯ ರೆಡಿಯಾಗಿದೆ. ರೊಟ್ಟಿ ಚಪಾತಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನನ್ನ ಒಂದು ಅಡುಗೆ ನಿಮ್ಮೆಲ್ಲರಿಗೂ ಇಷ್ಟ ಆದರೆ ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.